ಕೊಟ್ಟಿದ್ದಾರೆ. ಅವ್ರ ಜೊತೆಲಿ ಎಷ್ಟು ಸಿನಿಮಾಗಳನ್ನ ನಡೆಸಿದ್ದೀನಿ ನಿಮ್ಗೆಲ್ರಿಗೂ ಗೊತ್ತಿದೆ. ನನ್ನ ಒಂದು ಸುಮಾರು ಸ್ಕೂಲ್ಗೆ ಹೋಗ್ತಾ ಇದ್ದೆ ಅನ್ಸುತ್ತೆ.
Best supporting role critic Shobharaj Shobharaj Nata ಭಯಂಕರ ಆಗಿದೆ. Best supporting actor female Tara Anuradha.
Aryan Roshan, Best Choreographer, Nitin Kadalam, Stylish Icon of Sandalwood.
Aryan Roshan ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಆರ್ಯನ್ ರೋಷನ್ ಹಾಗೂ the best stylish icon of Sandalwood Nitin Nitin sir ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಬೆಸ್ಟ್ ಪರ್ಫಾರ್ಮರ್ ನಮ್ಮ ಮಧ್ಯೆ ಅವರಿಲ್ಲ, ಅವರ ಕುಡಿ ಬೆಳೀತಾ ಇದೆ. ಅವರು ಒಂದು ಚಿರಂಜೀವಿ ಸರ್ಜಾ ಆಗ್ತಾರೆ ಒಂದು ದಿವಸ. ಎಲ್ಲಿ ಹೋಗೋಕ್ಕಾಗತ್ತೆ? ಇಲ್ಲೇ ಇರಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ. ತಿರುಗಿ ಬಂದಾಗ ಸರ್ಜಾ ಅವರು ಇದ್ದಾರೆ ನೋಡಿ.
ಹೇಳಿದ್ರು ನಿಜವಾಗ್ಲೂ ಖುಷಿ ಆಗುತ್ತೆ, ನಿಮಗೂ ಖುಷಿ ಅನ್ಸ್ಬೋದು. ಯಾಕೆಂದ್ರೆ ಒಂದು ಐವತ್ತು ವರ್ಷ ಕಳಿಬೇಕಾದ್ರೆ.
ದಯವಿಟ್ಟು ಒಂದು ಚಪ್ಪಾಳೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you. And ಈಗ
ಯಾರು? ಅಯ್ಯೋ.
ನಿಮಗೆ ತಾರಾ ಮೇಡಮ್ ಅವ್ರು ಬಂದಿಲ್ಲ, ಅವರ ಮಗ ಬಂದಿದ್ದಾರೆ. Thank you so much. ಅವರ ಪರವಾಗಿ ನೀವು ಬಂದಿರೋದಕ್ಕೆ ಕೃಷ್ಣ ಅವರೇ ಧನ್ಯವಾದಗಳು ನಿಮಗೆ. Thank you.
Most promising actor female special category Pavan Gowda. Pavana Gowda, sorry.
A two Music.
Best Celebrity Makeup Artist, Fashion Industry, uh, Shweta Parthiban.
Harish Tanuja cinema ನಿರ್ದೇಶಕರು.
Kabari Bani, please.
ಒಂದೆರಡು ಮಾತಾಡ್ಬೇಕಲ್ವಾ?
ದಯವಿಟ್ಟು ಬೇಗ ಬೇಗ ಬರಬೇಕು ಪಾವನಗೌಡ ಅವರು. ಓಕೆ.
ನಮ್ಮ ಧ್ರುವ ಸರ್ಜಾ ಅವರಿಗೆ not only Martin, Aston Martin, ನನ್ನ ತಾಯಿಯವ್ರಿಗೆ ಭಾರಿ ಇಷ್ಟವಾದ ಗಾಡಿ ಅದು. ಅದರಷ್ಟೇ ಫೇಮಸ್ ಆಗ್ಬಿಡ್ಲಿ ಅವರು. ಯೂತ್ ಐಕಾನ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರಶಸ್ತಿ ಧ್ರುವ ಸರ್ಜಾ ಅವರಿಗೆ ಸದಾಕಾಲ ಬೆಳಗಲಿ, ನೂರು ಕಾಲ ಚೆನ್ನಾಗಿ ಬಾಳಲಿ, ಕನ್ನಡಿಗರ ಹೃದಯ ಸಾಮ್ರಾಜ್ಯದಲ್ಲಿ ಆರಾಧಿಸಲಿ, ದೇವರು ಚೆನ್ನಾಗಿಟ್ಟಲಿ, ಯಾವ ವಿಘ್ನವೂ ಬಾರದಂತೆ ಕಾಪಾಡಲಿ ಗಣೇಶ.
ಡಾಕ್ಟರ್ ಪುನೀತ್ ಸರ್ ಬಗ್ಗೆ ಮಾತಾಡಬೇಕು ಅಂದ್ರೆ, ನಂದು ಎರಡನೇ ಸಿನಿಮಾ ಬಹದ್ದೂರ್ಗೆ ಅವರೇ ವಾಯ್ಸ್ ಓವರ್ ಕೊಟ್ಟಿದ್ದು. ಸೊ ಆಲ್ the best ಎಲ್ರಿಗೂ. Thank you so much. Jaya Anjaneya.
ಒಬ್ಬ ಅರ್ಜುನ ಇದ್ದಿದ್ದಕ್ಕೆ ಮಹಾಭಾರತ ತುಂಬಾ ದೊಡ್ಡ ಮಟ್ಟದ ಸಕ್ಸಸ್ ಆಯ್ತು. ಇವರ ಮಾರ್ಟಿನ್ಲಿ ಇಬ್ಬರು ಅರ್ಜುನ ಇದ್ದಾರೆ. ಒಂದು ಎ ಪಿ ಅರ್ಜುನ್ ಡೈರೆಕ್ಟರ್ ಮತ್ತೆ ಸ್ಟೋರಿ ಮಾಡುವಂತಹ ಅರ್ಜುನ್ ಸರ್ಜಾ ಸರ್. ಅವರ ಸಹಕಾರ ಇರೋ ಸಿನಿಮಾ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಅಕ್ಟೋಬರ್ಲಿ ಗೆಲ್ಸಿ. ಇದನ್ನ ನಮ್ಮ ಧ್ರುವ ಸರ್ಜಾ ಸರ್ ಕೊಡ್ತಾರೆ.
Award Vinod Raj.
ಗುರು, ಏಯ್ ಗುರು, ಏಯ್.
Um, outstanding performance of the year, female, Archana Joyce. For
Best costume designer Lakshmi Krishna, Shivaji Surathkal two.
ಅದಕ್ಕೆ ಧನ್ಯವಾದ. ಯಾಕಂದ್ರೆ ನನಗೂ ನನ್ನ ಯಜಮಾನ್ರಿಗೂ ಒಟ್ಟಿಗೆ ಅವಾರ್ಡ್ ಕೊಟ್ಟಿದ್ದೀರಾ. ಇದು ಮೊದಲನೇ ಸತಿ ಈ ಥರ ನಡೆದಿರೋದು ನನ್ನ ಲೈಫಲ್ಲಿ. ಈ ದಿನಾನ ನಾನು ನನ್ನ ಜೀವನ ಪರ್ಯಂತ ನೆನ್ಪಿಟ್ಕೋತೀನಿ. Thank you, thank you so much.